ನೀವು ಅನ್ಕೊಂತಿರ್ಬೋದು, ಹೆಂಗಪ್ಪ ಈ ಗರಿಗಳ ಮೇಲೆ urea ಗೊಬ್ಬರ ಹಾಕಿದ್ರೆ ಹೆಂಗೆ, ಹೆಂಗ್ ಅದು ಒಳಿತಾನಂತೆ, ಬೇರ್ ಮುಖಾಂತರ ತಾಬೇಕು ಅಂತೆ, ಅದ್ ಹೆಂಗ್ ಒಳಕ್ ಹೋಗ್ಬೋದು ಅಂತ ಅನ್ಕೋಬಹುದು. ನೀವೆಲ್ಲ ರೈತರು ಗೊತ್ತಿರ್ಬೋದು, ಬೆಳಿಗ್ಗೆ ಮುಂಜಾನೆ ನೀವು ಹೋದಾಗ ಇಬ್ಬನಿ ಇರುತ್ತೆ. ಇಬ್ನಿ ನೀರು ಅದು ಭೂಮಿಯಿಂದ ಬಂದಿದ್ದಂತ ಆಗಿರೋದಿಲ್ಲ, ಆ ಗರಿಗಳಿಂದ ಮುಖಾಂತರನೇ ಆ ಹನಿ ಆಚೆ ಬಂದಿರುತ್ತೆ. ಅಂದ್ರೆ ಸ್ಟೊಮಾಟ ಅಂತ ಕರಿತೀವಿ. ಆ ಒಂದು ರಂಧ್ರಗಳಿರುತ್ತೆ, ಆ ರಂಧ್ರಗಳ ಮುಖಾಂತರ ಈ ನ್ಯಾನೊ ಯೂರಿಯಾ ಏನಾಗುತ್ತೆ, ಬೇರೆ ಬೆಳೆಯ ಬೆಳೆಗೆ ಹೋಗುತ್ತೆ. ರಾಗಿ ಗರಿಗಳ ಮುಖಾಂತರ ಒಳ ಹೋದಂತ ಸಂದರ್ಭದಲ್ಲಿ ಅದು ತಮಗೆ ಉತ್ತಮ ಇಳುವರಿ ಕೊಡೋದಕ್ಕೆ ಮುಂದಾಗುತ್ತೆ. ದಯವಿಟ್ಟು ರೈತರು ನಮ್ಮ ಹೊಸ ತಂತ್ರಜ್ಞಾನವನ್ನು ಬಳಸಿದ್ದೇ ಆದ್ರೆ ಬಳಸಿದ್ರೆ ತುಂಬಾ ಅನುಕೂಲಕರ. ಯೂರಿಯಾದಿಂದ ಆಗುವ ದುಷ್ಕ ದುಷ್ಪರಿಣಾಮಗಳು ಏನಿದಾವೆ, ಮಾರಕ ರೋಗಗಳಿಂದ ಅದರಿಂದ ನಾವು ಹೊರ ಬರ್ಬೋದಾಗಿರುತ್ತೆ, ಮತ್ತೆ ಉತ್ತಮ ಇಳುವರಿಯನ್ನು ಸಹ ಗಳಿಸಬಹುದಾಗಿರುತ್ತೆ. ಇದು ನ್ಯಾನೊ ಯೂರಿಯಾ ಬಳಕೆ ಬಗ್ಗೆ ತಾವೆಲ್ಲರೂ ಸಹ ಒಂದು ಒಲವನ್ನು ತೋರಿಸಿ ಮುಂದಾಗಬೇಕಾಗಿರುತ್ತೆ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಶಿವರಾಜ್ ಕುಮಾರ್ ಅಂತ, ಕೃಷಿ ಇಲಾಖೆಯ ಸಹಾಯಕ ಕೃಷಿ ನಿರ್ದೇಶಕರಾಗಿ chikkanayakanahalli ತಾಲೂಕಲ್ಲಿ ಕಾರ್ಯನಿರ್ವಹಿಸ್ತಿದ್ದೇನೆ. ಎಲ್ಲ ರೈತ ಬಾಂಧವರಲ್ಲಿ ಒಂದು ಮನವಿಯನ್ನ ಮಾಡ್ಕೊಂತ ಒಂದು ಹೊಸ ತಂತ್ರಜ್ಞಾನವನ್ನ ರೈತರಿಗೆ ಈ ಒಂದು ಸಂದರ್ಭದಲ್ಲಿ ಮಾಹಿತಿ ನೀಡೋದಕ್ಕೆ ಇಚ್ಛೆ ಪಡ್ತೇನೆ. ನ್ಯಾನೊ ಯೂರಿಯಾ ಬಳಕೆ ಏನು ರಾಗಿ ಬೆಳೆಗಾಗ್ಬೋದು, ನೀವು ಬೆಳೆದ ಬೆಳೆಯಲ್ಲಿ ನ್ಯಾನೊ ಯೂರಿಯಾ ಬಳಕೆಯನ್ನ ಮಾಡಬೇಕಾಗಿರುತ್ತೆ. ಯೂರಿಯಾ ಬದಲಿಗೆ ಏನು ಹರಳು ರೂಪದ ಯೂರಿಯಾ ಇರುತ್ತೋ ಅದರ ಬದಲಿಗೆ ನ್ಯಾನೊ ಯೂರಿಯಾ ಬಳಕೆ ಮಾಡೋದ್ರಿಂದ ಅನುಕೂಲಗಳು ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ತಮಗೆ ಮಾಹಿತಿ ನೀಡೋದಕ್ಕೆ ಇಚ್ಛೆ ಪಡ್ತೇನೆ. ಯೂರಿಯಾನ ನಾವು ಹರಳು ರೂಪದಲ್ಲಿ ಇರುತ್ತೆ. ನಾವು ಎಕರೆಗೆ ರಾಗಿಗೆ ಇಪ್ಪತ್ತೆರಡುವರೆ ಕೆಜಿ ಯೂರಿಯಾವನ್ನ ನಾವು ವಿಜ್ಞಾನಿಗಳು ರೆಕಮೆಂಡ್ ಮಾಡಿರ್ತಾರೆ, ಇಪ್ಪತ್ತೆರಡುವರೆ ಕೆಜಿ ಹಾಕ್ರಿ ಅಂತ. ನೀವು ಆ ಯೂರಿಯಾಕ್ಕೆ ಈಗ ಇಪ್ಪತ್ತೆರಡುವರೆ ಕೆಜಿ ಇನ್ನೂ ಜಾಸ್ತಿ ಹಾಕಕ್ಕೆ ಹೋಗ್ತಿದ್ದೀರಾ. ಆ ಯೂರಿಯಾವನ್ನ ಹಾಕೋದ್ರಿಂದ ಅದರಲ್ಲಿ ನಾವು ಹೇಳ್ತೇವೆ ಒಂದು ಯೂಸ್ ಎಫಿಷಿಯನ್ಸಿ ಅಂತ. ಹಾಕಿದ್ರಲ್ಲಿ ಎಷ್ಟು ಪ್ರಮಾಣದಲ್ಲಿ ಒಂದು ಬೆಳೆ ಬಳಸ್ಕೊಳತ್ತೆ ಅಂದ್ರೆ ನೂರು ಕೆಜಿ ಹಾಕಿದ್ರೆ ಹತ್ತರಿಂದ ಹದಿನೈದು ಕೆಜಿ ಮಾತ್ರನೇ ಬೆಳೆ ಬಳಸ್ಕೊಳತ್ತೆ. ಇನ್ನು ಉಳಿದಿದ್ದೆಲ್ಲ ಅಂಡರ್ಗ್ರೌಂಡ್ ವಾಟರ್ ಅಂದ್ರೆ ಅಂತರ್ಜಲಕ್ಕೆ ಹೋಗುತ್ತೆ, ಇಲ್ಲ ಕೆರೆ ಕಟ್ಟೆಗಳನ್ನ ತಲುಪುತ್ತೆ. ಅಂತರ್ಜಲಕ್ಕೆ ಹೋದ್ರೆ ಅಂತರ್ಜಲ ಕಲುಷಿತ ಆಗುತ್ತೆ, ಕೆರೆ ಕಟ್ಟೆಗಳಿಗೆ ಹೋದ್ರೆ ಕೆರೆ ಕಟ್ಟೆ ಕಲುಷಿತ ಆಗುತ್ತೆ. ಇದು ಉತ್ತಮವಾಗಿರೋದಿಲ್ಲ, ತಮಗೆ ಮಾರಕ ರೋಗಗಳು ಬರ್ತವೆ. ನಾವು ಅದರ ಬದಲಿಗೆ ಏನು ನ್ಯಾನೋ ಯೂರಿಯಾಕ್ಕೆ ಒಂದಕ್ಕೆ ಹೋಗ್ಬೋದು. ನ್ಯಾನೋ ಯೂರಿಯಾ ಹೋದ್ರೆ ಇದು ದೇಶೀಯ ತಂತ್ರಜ್ಞಾನ ಆಗಿರುತ್ತೆ. ಇದರಿಂದ ತುಂಬಾ ಅನುಕೂಲಕರ ಇದಾವೆ. ಏನಪ್ಪಾ ಅನುಕೂಲ ಅಂದ್ರೆ, ಒಂದು ನಾವು ಏನು ಮಳೆ ಒಂದು ಮ- ಏನು ಒಂದ್ ನಾಲ್ಕು ಅವರ್ ಬರಬಾರ್ದು. ಸಿಂಪಡಣೆ ಮಾಡ್ದ ನಾಲ್ಕು ಗಂಟೆಗಳ ಕಾಲ ಮಳೆ ಬರಬಾರ್ದು. ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಅದರಿಂದ ಅನುಕೂಲ ಏನಿದೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಒಂದು ಎಕರೆಗೆ ಒಂದು ಬಾಟಲ್ ನ್ಯಾನೊಯೂರಿಯಾ ಅಂತೀವಿ. ಒಂದು ಬಾಟಲ್ ನ್ಯಾನೊಯೂರಿಯಾ ಅಂದ್ರೆ ಅರ್ಧ ಲೀಟರ್. ಅರ್ಧ ಲೀಟರ್ ನ್ಯಾನೊಯೂರಿಯಾ ಒಂದು ಎಕರೆ ರಾಗಿಗೆ ಸಾಕಾಗುವಷ್ಟು ಆಗುತ್ತೆ. ನೀವು ಇದನ್ನ ಸಿಂಪಡಣೆ ಮಾಡೋದು ಹೆಂಗಪ್ಪ ಅಂದ್ರೆ, ಒಂದು ಲೀಟರ್ ನೀರಿಗೆ ಮೂರ್ ಎಂ ಎಲ್ ಇಂದ ನಾಲ್ಕು ಎಂ ಎಲ್ ಒಂದ್ ಲೀಟರ್ ನೀರಿಗೆ ನ್ಯಾನೊಯೂರಿಯಾನ ಹಾಕೊಂಡು ಸಿಂಪಡಣೆ ಮಾಡ್ಬೇಕಾಗಿರುತ್ತೆ. ನೀವು ಸಿಂಪಡಣೆ ಮಾಡೋದಕ್ಕೆ ಹೆಂಗೆ, ಏನ್ ಸ್ಪ್ರೇಯರ್ಸ್ ಎಲ್ಲ ಸಿಗುತ್ತೋ ಅದ್ರ ಮುಖಾಂತರ ಸಿಂಪಡಣೆ ಮಾಡ್ಬೋದು. ಇಲ್ಲ ಸರ್, ನಮಗೆ ಸ್ಪ್ರೇಯರ್ಗಳು ಸಿಗೋದಿಲ್ಲ, ಏನಿಲ್ಲ, ನಾವು ಆ, ಯಾವ ರೀತಿ ಸಿಂಪಡಣೆ ಮಾಡ್ಬೇಕು ಅಂದ್ರೆ ಡ್ರೋನ್ಗಳ ವ್ಯವಸ್ಥೆನೂ ಸಹ ಮಾಡಿರ್ತೇವೆ. ಡ್ರೋನ್ಗಳು ನೀವು ಈ ಒಂದು ಸಂದರ್ಭದಲ್ಲಿ ನಾನು ಡ್ರ- ಅವರ ಅಂಕೆನೂ ಕಾಂಟ್ಯಾಕ್ಟ್ ನಂಬರ್ ಸಹ ತಮಗೆ ಶೇರ್ ಮಾಡ್ತೇನೆ. ನೀವು ಅವರಿಗೆ ಕರೆ ಮಾಡಿದ್ರೆ, ಅವರು ಕರೆ ಮಾಡಿದ್ರೆ ನಿಮ್ಗೆ ಬಂದು ಒಂದು ಐದು ಎಕರೆ ಇದೆ ಅಂದ್ರೂ ಬಂದು ಸಿಂಪಡಣೆ ಮಾಡ್ತಾರೆ. ಆದ್ರೆ ಅವರು ಮೊತ್ತ ನಾನು ನಾನ್ನೂರ ಐವತ್ತು ರೂಪಾಯಿ ನಿಮ್ಗೆ ಒಂದು ಬಾಡಿಗೆ ಆಗಿ ಹಾಕಿಕೊಡ್ತಾರೆ. ಇಲ್ಲ, ನಾವು ಒಂದು ಇಪ್ಪತ್ತೈದು ಎಕರೆ, ಮೂವತ್ತು ಎಕರೆ ಈ ತರ ನಾವು ಒಗ್ಗಟ್ಟಾಗಿ ರೈತರು ಸಿಂಪಡಣೆ ಮಾಡಿಸ್ಕೊಂತೀವಿ ಅಂದ್ರೆ ಅವ್ರು ನಾನ್ನೂರು ರೂಪಾಯಿಗೆ ಮುಂದೆ ಸಿಂಪಡಣೆ ಮಾಡ್ತಾರೆ. ನೀವು ಇದನ್ನ ಸಿಂಪಡಣೆ ಮಾಡಿಸ್ಕೊಂಡು ತುಂಬಾ ಅನುಕೂಲಕರ ಆಗುತ್ತೆ. ಯೂರಿಯಾಕ್ಕೆ ನಾವು ಪೂರ್ಣ ಪ್ರಮಾಣದಲ್ಲಿ ಡಿಪೆಂಡ್ ಆಗಬಾರ್ದು. ಯೂರಿಯಾದಾಗ ನಾನು ಹೇಳಿದೆ ಈಗಾಗಲೇ ಈ ಈ ಒಂದು ಆ, ಅಂತರ್ಜಲವನ್ನ ಮತ್ತೆ ನೀರಿನ ಆ, ಅನ್ನು ಸಹ ನಾವು ಕಲುಷಿತಗೊಳಿಸ್ತೀವಿ. ಆದ್ರೆ ನ್ಯಾನೊಯೂರಿಯಾ ಸಿಂಪಡಣೆ ಮಾಡಿದಂತ ಸಂದರ್ಭದಲ್ಲಿ ಬೆಳೆಗೆ ಸಿಂಪಡಣಿಸಿದಂತಹ ನ್ಯಾನೊಯೂರಿಯಾ ಪೂರ್ಣ ತೊಂಬತ್ತೊಂಬತ್ತು ಪರ್ಸೆಂಟ್ ಪೂರ್ಣ ಪ್ರಮಾಣದಲ್ಲಿ ಅದು ಬೆಳೆ ಅದನ್ನ ಅಬ್ಸಾರ್ಪ್ಷನ್ ಮಾಡ್ಕೊಳತ್ತೆ. ಏನು ಬ- ಈ ಸಿಂಪಡಣೆ ಮಾಡಿದ್ದ ಅಷ್ಟು ಬೆಳೆಗಳಿಗೆ ಹೋಗೋದ್ರಿಂದ ಅದು ನಮ್ಮ ಅಂತರ್ಜಲ ಆಗ್ಲಿ ಅಥವಾ ಕೆರೆಕಟ್ಟೆಗಳಾಗ್ಲಿ ಕಲುಷಿತ ಆಗೋದ್ರಿಂದ ಆಗೋದಿಲ್ಲ, ಅನುಕೂಲನೂ ಆಗುತ್ತೆ. ಅದೇ ರೀತಿಯಲ್ಲಿ ಜನರು ಸಹ ಹೊಸ ತಂತ್ರಜ್ಞಾನದ ಬಳಕೆಯನ್ನ ಮಾಡ್ಕೋಬಹುದಾಗಿರುತ್ತೆ. ದಯವಿಟ್ಟು ರೈತ ಬಾಂಧವರು ಎಲ್ಲರೂ ಸಹ ಮುಂದಿನ ದಿನಗಳಲ್ಲೂ ಸಹ ಟ್ರಾನ್ಸ್ಪೋರ್ಟೇಷನ್ ಚೀಲ ಹೊತ್ಕೊಂಡು ಹೋಗ್ಬೇಕು, ಇಲ್ಲ ಎಷ್ಟು ಹೆಚ್ಚು ಜನ ಯೂರಿಯಾಕ್ಕೆ ನಿಂತ್ಕೊಂಡು ಅದರಲ್ಲಿ ನಾವು urea ತಗೊಂಡು ಹೋಗ್ಬೇಕು ಅಂತ ಯಾವುದೇ ಸಮಸ್ಯೆ ಇರೋದಿಲ್ಲ. ನ್ಯಾನೊಯೂರಿಯಾ ಸಾಕಷ್ಟು ದಾಸ್ತಾನು ಇರುತ್ತೆ ತಾಲೂಕಲ್ಲಿ. ನೀವು ಯಾವುದೇ ಗೊಬ್ಬರದ ಮಳಿಗೆಗಳಿಗೆ ಹೋಗಿ ಕೇಳಿದ್ರು ನ್ಯಾನೊಯೂರಿಯಾನ ಕೊಡ್ತಾರೆ. ಒಂದು ಲೀಟರ್ ಒಂದು ಬಾಟಲ್ ನ್ಯಾನೊಯೂರಿಯಾಕ್ಕೆ ಇನ್ನೂರ ಇಪ್ಪತ್ತು ರೂಪಾಯಿ ಇರುತ್ತೆ. ಅದನ್ನು ತಗೊಂಡೋಗಿ ನೀವು ಸಿಂಪಡಣೆಯನ್ನ ಮಾಡ್ಬೋದಾಗಿರುತ್ತೆ. ಇದು ತುಂಬಾ ಸುಲಭವಾದ ತಂತ್ರಜ್ಞಾನ ಇರುತ್ತೆ. ಯಾರಿಗಪ್ಪ ನಾವು ಏನೋ ನ್ಯಾನೊಯೂರಿಯಾ ಸಿಂಪಡಣೆ ಮಾಡ್ಬೇಕು ಅಂದ್ರೆ ಯಾರಿಗೆ ಕಾಲ್ ಮಾಡ್ಬೇಕು, ಯಾವ್ದಾರ ಒಂದು ಸಂಖ್ಯೆ ಇದೆಯಾ, ಯಾರಿಗಾರ ಯಾರ್ಕ ಯಾರಿಗೆ ನಮಗೆ drone ಬಂದು ಸಿಂಪಡಣೆ ಮಾಡ್ತಾರೆ, ಇಲಾಖೆ ಭೇಟಿ ಮಾಡ್ಬೇಕಾ, ಈ ತರ ಎಲ್ಲ ನಮ್ಗೆ ನಿಮ್ಗೆ ಇದ್ರೆ ಇಲಾಖೆ ಭೇಟಿ ಮಾಡಿದ್ರು ಅವರ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೇವೆ. ಆ, ಈ ಒಂದು ನಂಬರ್ನ ದಯವಿಟ್ಟು ನೀವು ದಾಖಲಾತಿ ದಾಖಲಿಸ್ಕೊಳ್ಳಿ. ಈ ನಂಬರ್ಗೆ ಕರೆ ಕರೆ ಮಾಡಿದ್ರೆ ನಿಮ್ಗೆ ಅವ್ರು ಬಂದು ಸಿಂಪಡಣೆ ಮಾಡ್ಕೊಡ್ತಾರೆ. ಒಂದು ಅಥವಾ ಎರಡು ದಿನಗಳಲ್ಲಿ ಅವ್ರು ನಿಮ್ಗೆ ಟೈಮಿಂಗ್ಸ್ ಕೊಡ್ತಾರೆ. ಆ ಟೈಮಿಂಗ್ಸ್ ಅಲ್ಲಿ ನೀವು ಸಿಂಪಡಣೆ ಮಾಡ್ಕೋಬೋದಾಗುತ್ತೆ. ಫೋನ್ ನಂಬರ್ ಹೀಗಿರುತ್ತೆ. ಆ, ಏನು drone ನ ಪೈಲಟ್ನ ಫೋನ್ ನಂಬರು ಏಟ್ ಎಂಟು ಏಳು ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎರಡು ಒಂಬತ್ತು. ಮತ್ತೊಮ್ಮೆ ಹೇಳ್ತೇನೆ, ಎಂಟು ಏಳು ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎರಡು ಒಂಬತ್ತು. ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ಅವರು ಪೈಲಟ್ ಅವರು ತಮಗೆ ಸಮಯಾವಕಾಶ ಕೊಡ್ತಾರೆ. ನೀವು ಎಲ್ಲರೂ ಒಗ್ಗಟ್ಟಾಗಿ ಒಂದಿನ ಸಿಂಪಡಣೆ ಮಾಡಿಸ್ಬೇಕು ಅಂತ ಹೇಳಿದ್ರೆ ಅವ್ರು ಬಂದು ಸಿಂಪಡಣೆ ಮಾಡಿ ಹೋಗ್ತಾರೆ. ದಯವಿಟ್ಟು ಇದು ಹೊಸ ತಂತ್ರಜ್ಞಾನವನ್ನ ಎಲ್ಲ ರೈತ ಬಾಂಧವರು ಬಳಸ್ಕೊಳ್ರಿ.
ಬಳಸ್ಕೊಂಡ್ರೆ ಇದು ದೇಶೀಯ ತಂತ್ರಜ್ಞಾನ ಆಗಿದ್ರಿಂದ ನಮ್ಮ ಹೊಸ ದೇಶದ ಒಂದು ತಂತ್ರಜ್ಞಾನವನ್ನು ನಾವು ಪ್ರೋತ್ಸಾಹಿಸಿದಂಗಾಗುತ್ತೆ. ಅದ ಅದ್ರ ಜೊತೆಗೆ ಜೊತೆಗೆ ಉತ್ತಮ ಇಳುವರಿನೂ ಸಹ ತಾವು ಗಳಿಸಬಹುದಾಗಿರುತ್ತೆ. ಅದೇ ರೀತಿಯಲ್ಲಿ ಪ್ರಕೃತಿಯನ್ನು ಸಹ ತಾವು ಸಂರಕ್ಷಣೆ ಮಾಡ್ದಂಗಾಗುತ್ತೆ ಅಂತೇಳಿ ವಿನಂತಿ ಮಾಡ್ಕೊಂತೇನೆ. ಇದು ಮೊದಲು. ಬಟ್ ಎಲ್ಲರೂ ಸಹ ಇದನ್ನ ಏನು ಕೆಮಿಕಲ್ ಫರ್ಟಿಲೈಸರ್ ಅಂತ ಹೇಳ್ತೀವಿ, ಇದ್ರ ಜೊತೆ ಜೊತೆಗೆ ನಾವು ಮುಂದಿನ ಒಂದು ಇದೇ ಯೂಟ್ಯೂಬ್ ಚಾನಲ್ ಮುಖಾಂತರ ತಮಗೆ ಮಾಹಿತಿ ನೀಡ್ತೇವೆ. ಸಾವಯವ ಕೃಷಿ ನಮಗೆ ಮುಂದೆ ಬೇಕೇ ಬೇಕು ಅನ್ನೋದ್ರ ಬಗ್ಗೆ ತಮ್ಮೆಲ್ಲರಿಗೂ ಸಹ ಮಾಹಿತಿ ನೀಡ್ತೇನೆ. ಧನ್ಯವಾದಗಳು. ನ್ಯಾನೋ ಯೂರಿಯಾನ ಬಳಸಿ ಎಲ್ಲರೂ ಸಹ ಪ್ರಕೃತಿಯನ್ನು ಸಂರಕ್ಷಿಸಿ, ರೈತರು ಸಹ ಉತ್ತಮ ಇಳುವರಿಯನ್ನ ಗಳಿಸಿ. ಧನ್ಯವಾದಗಳು. ಇದನ್ನ ಸಿಂಪಡಣೆ ಮಾಡೋದೆ ಯಾವ ರೀತಿ? ಒಂದು ಲೀಟರ್ ನೀರಿಗೆ ನಿಮ್ಮಲ್ಲಿ ಸ್ಪ್ರೇಯರ್ ಇದೆ ಅಂತ ಅಂದ್ರೆ ನೀವು ಒಂದು ಲೀಟರ್ ನೀರಿಗೆ ನಾಲ್ಕು ಎಂ ಎಲ್ ನ್ಯಾನೋ ಯೂರಿಯಾವನ್ನು ಹಾಕಿ ನೀವು ಸಿಂಪಡಣೆ ಮಾಡಬೇಕಾಗಿರುತ್ತೆ. ಅಥವಾ ಮೂರಿಂದ ನಾಲ್ಕು ಎಂ ಎಲ್, ನೀವು ಜಾಸ್ತಿ ಹಾಕಬಾರ್ದು. ಏನಾದ್ರು ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ಸ್ಕಾರ್ಚಿಂಗ್ ಎಫೆಕ್ಟ್ ಅಂತೀವಿ, ಅಂದ್ರೆ ಒಣಗುತ್ತೆ, ಎಲೆ ಗರಿಗಳು ಒಣಗಂತ ಸನ್ನಿವೇಶ ಬರುತ್ತೆ. ದಯವಿಟ್ಟು ಜಾಸ್ತಿ ಹಾಕ್ಬಿಡ್ರಿ. ಮೂರಿಂದ ನಾಲ್ಕು ಎಂ ಎಲ್ ನ ನ್ಯಾನೋ ಯೂರಿಯಾನ ಒಂದು ಲೀಟರ್ ನೀರಿಗೆ ಹಾಕೊಂಡು ನೀವು ಸಿಂಪಡಣೆಯನ್ನ ಮಾಡ್ಬೋದಾಗಿರುತ್ತೆ. ಹದಿನೆಂಟು ಲೀಟರ್ ಒಂದು ಕ್ಯಾನ್ಗಳು, ಹದಿನಾಲ್ಕು ಲೀಟರ್ can ಇವು ಸ್ಪ್ರೇಯರ್ಸ್ ಇರ್ತವೆ. ನೀವು ಅದ್ರ ತಕ್ಕಷ್ಟು ಆ, ಮಾತ್ರನೇ ನ್ಯಾನೋಯೂರಿಯಾನ ಹಾಕೊಂಡು ಸಿಂಪಡಣೆ ಮಾಡ್ಬೇಕಾಗತ್ತೆ. ಜಾಗರೂಕರಾಗಿರಿ. ಸಿಂಪಡಣೆ ಮಾಡೋದಕ್ಕಿಂತ ಮುಂಚೆಲಿ ಎಲ್ಲರೂ ಕೆಲವರು ಕಳೆನಾಶಕಗಳನ್ನು ಮಾಡೋದಕ್ಕೆ ಸ್ಪ್ರೇಯರ್ಸ್ ಬಳಸಿರ್ತೀರಾ, ಅದನ್ನಕ್ಕೆ ಕರೆಕ್ಟಾಗಿ ಚೆನ್ನಾಗಿ ತೊಳೆದು ನಂತರ ನ್ಯಾನೋಯೂರಿಯಾನ ಹಾಕಿ ಸಿಂಪಡಣೆ ಮಾಡಬೇಕಾಗಿರುತ್ತೆ. ಇದರಲ್ಲಿ ಎಚ್ಚರಿಕೆಯನ್ನ ತಾವು ವಹಿಸ್ಬೇಕಾಗಿರುತ್ತೆ ಅಂತೇಳಿ ವಿನಂತಿ ಮಾಡ್ಕೊಂತೇನೆ. ಇವ್ರು ನ್ಯಾನೋ ಯೂರಿಯಾ urea ಆಗ್ಲಿ ನಿಮಗೆ ಕೊಡೋದು ಒಂದೇ ಒಂದು ಪೋಷಕಾಂಶ, ಸಾರಜನಕ ಅನ್ನೋದು ಒಂದೇ ಒಂದು ಪೋಷಕಾಂಶವನ್ನು ಕೊಡುತ್ತೆ. ಬಟ್ ಇದು ನೀವು ಇನ್ನೂ ಸಮಗ್ರವಾಗಿ ಎಲ್ಲ ಪೋಷಕಾಂಶಗಳ ಬಳಕೆಯನ್ನ ಮಾಡ್ಬೇಕಾಗಿರುತ್ತೆ. ನಾನು ಹಲವು ಬಾರಿ ತಮ್ಗೆಲ್ಲರಿಗೂ ಗುಂಪು ಕರೆಗಳ ಮುಖಾಂತರ ಮತ್ತೆ ಮಾಹಿತಿಯನ್ನ ನೀಡ್ತಾ ಇರ್ತೇನೆ. ಪೇಪರ್ ಪೇಪರ್ಗಳ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಎಲ್ಲ ಪೋಷಕಾಂಶಗಳನ್ನು ಬಳಸಬೇಕಾಗಿರುತ್ತೆ. ಎನ್ ಪಿ ಕೆ ಮೂರು ಪೋಷಕಾಂಶಗಳು ಬೇಕು. ಅದಕ್ಕೆ ಆ ಮೂರು ಪೋಷಕಾಂಶಗಳ ಗೊಬ್ಬರಗಳನ್ನು ಸಹ ಬಳಸ್ಬೋದಾಗಿರುತ್ತೆ. ಅದನ್ನು ಬಗ್ಗೆ ಮುಂದಿನ ದಿನಗಳಲ್ಲಿ ಸೌರದ ಮಾಹಿತಿಗಳನ್ನ ನೀಡ್ತೇನೆ. ಮತ್ತೆ ನ್ಯಾನೋ ಯೂರಿಯಾ ಮತ್ತೆ urea ಮತ್ತೆ ಆಲ್ ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅಂತ ಎಲ್ಲ ಪೋಷಕಾಂಶಗಳು, ಅದ್ರ ಜೊತೆಗೆ ಸಾವಯವ ಕೃಷಿ, ಇವೆಲ್ಲದ್ರ ಬಗ್ಗೆನೂ ಸಹ ವಿವರದ ಮಾಹಿತಿಗಳನ್ನ ಮುಂದಿನ ಅಂಕಣದಲ್ಲೂ ಸಹ ಮಾಹಿತಿಗಳನ್ನ ನೀಡ್ತೇನೆ.